ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪು, ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಕುಂಬಳಕಾಯಿ, ಒಂದು ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೀನಿ ಚಾಪರಿಯಿಂದ. ಇಲ್ಲಿ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು, ಇದನ್ನು ಮೂರನ್ನೂ ಇದರಲ್ಲಿ ಒಂದೊಂದು ಕಪ್ ಹಾಕ್ಕೊಳ್ತೀನಿ, ಒಂದ್ರಿ ಆಡಿಸ್ಕೊಳ್ತೀನಿ. ಇದಕ್ಕೆ ಇದೆಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ ಒಂದ್ರಿ ಆಡಿಸ್ಕೊಂಡು. ಇಲ್ಲಿ ಉಪ್ಪಿನ ಪುಡಿ, ಓಂಕಾಳು, ಸೋಡಾ ಹಾಕ್ಕೊಂಡು ಇದರೊಳಗಡೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಎತ್ತಿಕೊಂಡಿದ್ದೀನಿ. ಸಂಜೆ ಟೀ ಟೈಮಲ್ಲಿ ಮತ್ತೆ ನೀರು ಕಲಿಸ್ಕೊಂಡು ಬಿಟ್ಕೊಳ್ಳೋಣ ಬೋಂಡ ಅಂತ. ಇದು ಯಾವ ತರಕಾರಿಲಿ ಬೇಕಾದ್ರೂ ಮಾಡ್ಬೋದು. ಮೊನ್ನೆ ಮೊನ್ನೆ ಬಾಳೆಕಾಯಿ ಮಾಡಿದ್ದೆ ನಾನು, ಹಾಕಿದ್ದೀನಿ ಅದನ್ನು ವಿಡಿಯೋ ನಿಮಗೆ. ಇವಾಗ ಇದು ಕುಂಬಳಕಾಯಲ್ಲಿ ಮಾಡಿದ್ದೀನಿ. ಹೀರೆಕಾಯಿ, ಯಾವುದು ಬೀನ್ಸು, ಕ್ಯಾರೆಟು ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ತರಕಾರಿಲಿ ಯಾವ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು. ನಾನು ಈ ದಿನ ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದ್ಮೇಲೆ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಕರಿತೀನಿ ಎಣ್ಣೆ ಕಾದ್ಮೇಲೆ. ಇವಾಗ ಜೋರು ಉರಿ ಇರಬೇಕು. ಎಣ್ಣೆ ಕಾದಿದೆ. ಒಂದು ಸ್ಪೂನ್ ಸಹಾಯದಿಂದ ಬಿಡ್ತೀನಿ ಸ್ವಲ್ಪ ಸ್ವಲ್ಪ. ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಬಿಡೋದು. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿ ಕರಿಯೋದು. ಇದು ಒಂದು ಕಡೆ ಬೆಂದಮೇಲೆ ತಿರ್ಗಾ ದಬ್ಬಾಕೋದು. ಇದು ಬೇಯ್ತಾ ಇರಲಿ. ಒಂದು ಕಡೆ ರೋಸ್ಟ್ ಆದಮೇಲೆ ಟರ್ನ್ ಮಾಡೋಣ. ಇದು ಬೇಯಲಿ. ನೋಡಿ, ಇಷ್ಟಾದಮೇಲೆ ತೆಗೆದುಬಿಡೋಣ. ನಾವು ಸಿಹಿ ಕುಂಬಳಕಾಯಿಂದ ಹಾಕಿ ಬೋಂಡ ಮಾಡಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಆ ರೀತಿ ಯಾವ ತರಕಾರಿ ಬೇಕಾದ್ರೂ ಊಟಕ್ಕೆ. ನಾನು ಸ್ವಲ್ಪ ಇವತ್ತು ಬೇಳೆ ಸಾರನ್ನು ಮಾಡಿದ್ದೀನಿ, ಬೇಳೆ ಸಾರು ಮಾಡಿದ್ದೀನಿ. ಅದಕ್ಕೇ ಅದಕ್ಕೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಂಜೆ ಮಾಡ್ತೀನಿ. ಅದೇ ಎತ್ತಿಕೊಂಡಿದ್ದೀನಲ್ಲ ಅದನ್ನು ಕಲಿಸ್ಕೊಂಡು ಇದೇ ರೀತಿ ಉಳಿದಿದ್ದನ್ನು ಹಾಕಿ ಕರೆದುಕೊಳ್ತೀನಿ. ಈ ರೀತಿ ಯಾವ ತರಕಾರಿ ಸೊಪ್ಪು ಬೇಕಾದ್ರೆ ಹಾಕ್ಕೊಂಡು ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ನೆಂಚ್ಕೊಳಕ್ಕೆ ಮಾಡ್ಕೊಳ್ಳಿ ಬೋಂಡ. ಇವತ್ತಿನ ರೆಸಿಪಿ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೊಸ ರುಚಿಯೊಂದಿಗೆ ಬರ್ತೇನೆ. ಬಾಯ್. ಇಲ್ಲಿ ಕಾಲು ಕೆ ಜಿ ಹೀರೆಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ತಡ್ನಿಕಾಳನ್ನ ನೆನೆಸ್ಕೊಂಡಿದ್ದೆ, ಅದನ್ನು ತೊಳೆದ್ಬಿಟ್ಟು ನೀರು ಹಾಕಿದ್ದೀನಿ. ಇದನ್ನು ಹಾಕ್ತೀನಿ ಇವಾಗ ತಡ್ನಿಕಾಳನ್ನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಎರಡು ವಿಷಲ್ ತೊಗೊಳ್ತೀನಿ ಸ್ಟವ್ ಆನ್ ಮಾಡಿಟ್ಟು. ಹತ್ತು ನಿಮಿಷ ನೆನೆಸಿದ್ರೆ ಸಾಕು, ರಾತ್ರಿ ಹೊತ್ತೇನು ನೆನೆಸೋ ಹಾಗಿಲ್ಲ ಈ ಕಾಳು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ. ಬೆಂದಿರೋದು ತಡ್ನಿಕಾಳು ಮತ್ತು ಹೀರೆಕಾಯಿನ ಇದಕ್ಕೆ ಸೋಸ್ಕೊಂಡಿದ್ದೀನಿ. ಈ ರೀತಿ ಒಂದು ಜಾಲರಲ್ಲಿ ಹುಣಸೆ ಹುಳಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಕಾಯಿ ತುರಿ ಹಾಕ್ತೀನಿ. ಅದ್ರ ಮೇಲೆ ಕಾಳು ಮೇಲೆ ಕಾಯಿ ತುರಿ ಹಾಕ್ತೀನಿ. ಹುಣಸೆ ಹುಳಿನ ಇದಕ್ಕೆ ಹಾಕ್ತೀನಿ. ನೋಡಿ, ಸೋಸಿರೋ ನೀರಿಗೆ ಹುಣಸೆ ಹುಳಿ ಹಾಕಿದ್ದೀನಿ. ಸಾಂಬಾರು ಪೌಡ್ರ್ ಹಾಕ್ತೀನಿ. ನಮಗೆ ಸಾಂಬಾರು ಪೌಡ್ರ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ರುಬ್ಬಿರೋದು ಒಂದು ಸ್ವಲ್ಪ ಕಾಯ್ದು ಪೇಸ್ಟ್ ಹಾಕ್ತೀನಿ, ತಿಳಿ ಸಾರು ಥರ ಮಾಡೋಣ ಅಂತ. ಇವಾಗ ಬಾಣಲಿಗೆ ಸ್ವಲ್ಪ ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸಣ್ಣ ಸ್ಪೂನಲ್ಲಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಚಟಪಟ ಅಂತ ಸಿಡಿತಾ ಐತೆ. ಈರುಳ್ಳಿ, ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಇದನ್ನು ಬಾಡಿಸ್ಬಿಟ್ಟು ಒಗ್ಗರಣೆಗೆ ಹಾಕೋಣ. ಇದೊಂದು ಸ್ವಲ್ಪ ಚೆನ್ನಾಗಿ ಬಾಡಲಿ. ಸಾಂಬಾರಿಗೆ ಹಾಕೋಣ ಒಗ್ಗರಣೆ ಬಾಡಾದ್ಮೇಲೆ. ನೀವು ಹಸಿಮೆಣಸಿನ್ಕಾಯಿ ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಒಂದು ಹಾಕ್ಕೋಬೋದು. ನೋಡಿ, ಇಷ್ಟು ಬಾಡಿದ್ಮೇಲೆ ಸಾಂಬಾರಿಗೆ ಹಾಕ್ತೀನಿ. ಇವಾಗ ಮತ್ತೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಸಾಸಿವೆ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಅದು ಮೊದಲು ಮಾಡಿದ್ದು ಸಾಂಬಾರಿಗೆ ಹಾಕ್ತೆ. ಇವಾಗ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ದಪ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಸ್ವಲ್ಪ ಅದೇ ರೀತಿ ಚೆನ್ನಾಗಿ ಬಾಡಲಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ. ಇದಕ್ಕೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಬೆಂದಿರೋ ಕಾಳು ಮತ್ತು ತರಕಾರಿಗೆ. ನೋಡಿ, ಒಗ್ಗರಣೆ ಒಳಗೆ ಆ ಕಾಳು ಮತ್ತು ತರಕಾರಿ ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಾಡಿಸ್ಬಿಟ್ರೆ ಸಾಕು. ಬೆಂದಿರೋದೇ ಅಲ್ವಾ, ಸ್ವಲ್ಪ ಬಾಡಿಸ್ಬಿಟ್ರೆ ಸಾಕು ಒಗ್ಗರಣೆಯಲ್ಲಿ. ಆಮೇಲೆ ಸಾಂಬಾರನ್ನ ಕುದಿಯೋಕ್ಕೆ ನೋಡಿ, ಪಲ್ಯ ರೆಡಿಯಾಗಿದೆ. ಇದನ್ನು ತೆಗೆದುಬಿಟ್ಟು ಸಾಂಬಾರು ಇಡ್ತೀನಿ. ಇವಾಗ ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಪಲ್ಯ ರೆಡಿಯಾಗಿದೆ. ಒಳಗಡೆನೆ ಬಿಟ್ಟರೆ ಜಾಸ್ತಿ ಇರುತ್ತಲ್ವ, ಯಾರು ತಿನ್ನಲ್ಲ. ಹಿಂಗೆ ಪಲ್ಯ ಮಾಡಿಬಿಟ್ರೆ ಎಲ್ಲ ಖಾಲಿ ಆಗುತ್ತೆ. ಇವಾಗ ಸಾರು ಕುದಿಸಿದ್ರೆ ಸಾರು ರೆಡಿಯಾಗಿರುತ್ತೆ ಮಧ್ಯಾಹ್ನದ ಊಟಕ್ಕೆ. ಅನ್ನ ಮಾಡ್ಕೊಳ್ಳೋದು ಒಂದೇ ಬಾಕಿ. ಇದು ಕುದಿ ಬರಲಿ ಸ್ವಲ್ಪ ಸಾರು.